ಇನ್ನು ಜಮ್ಮು ಕಾಶ್ಮೀರದ ತ್ರಾಲಲ್ಲಿ ಕಾರ್ಯಾಚರಣೆ, ಉಗ್ರರ ಬಳಿ ಇದ್ದ ಭಾರೀ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆಯಲಾಗಿದೆ. ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆದಿದೆ ಭದ್ರತಾ ಪಡೆಗಳು. ಜಮ್ಮು ಕಾಶ್ಮೀರದ ತ್ರಾಲಲ್ಲಿ ಕಾರ್ಯಾಚರಣೆ ನಡೆಸಿದ ಪರಿಣಾಮ ಒಂದ್ ಕಡೆ ಉಗ್ರರನ್ನ ಹೊಡೆದುರುಳಿಸುವಂತಹ ಕೆಲಸ, ಮತ್ತೊಂದು ಕಡೆ ಅವರ ಬಳಿ ಇರುವಂತಹ ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆಯುವ ಕೆಲಸ ಆಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ನನ್ನ ಕೊಲೀಗ್ ರಂಜಿತ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಂಜಿತ್, ಗಮನಿಸ್ತಾ ಇದ್ದೀವಿ. ಫೈನ್, ಮತ್ತೆ ಸಂಪರ್ಕಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ ರಂಜಿತ್ ಅವ್ರನ್ನ. ಟೆಕ್ನಿಕಲ್ ಪ್ರಾಬ್ಲಮ್ ನೋಡಿ, ಒಂದ್ ಕಡೆ ನಿರಂತರವಾಗಿ ಕಾರ್ಯಾಚರಣೆಯಲ್ಲಿ ಉಗ್ರರನ್ನ ಹುಟ್ಟಡಗಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ, ಮತ್ತೊಂದ್ ಕಡೆ ಅವರ ಬಳಿ ಇರುವಂತಹ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆಯುವಂತಹ ಕೆಲಸವೂ ಕೂಡ ಆಗ್ತಾ ಇದೆ. ಮೊನ್ನೆ ಮೂವರು ಉಗ್ರರನ್ನ ಹೊಡೆದುರುಳಿಸಿದಾಗ ಅವರಿಂದ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆಯಲಾಗಿತ್ತು. ಈಗ ಮತ್ತೆ ಅದೇ ಕಾರ್ಯಾಚರಣೆ ಮುಂದುವರೆದಿದೆ. ಉಗ್ರರಿಂದ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆಯುವಂತಹ ಕೆಲಸ ಭಾರತೀಯ ಸೇನೆಯಿಂದ ಆಗ್ತಾ ಇದೆ. ಎಸ್ ರಂಜಿತ್ ಮತ್ತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ರಂಜಿತ್, ಕಾರ್ಯಾಚರಣೆಯ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ?
ನೋಡಿ ಶ್ರೀಪಾದ್ ಪಾಟೀಲ್ರೇ, ನಿರಂತರವಾಗಿ ಕಾರ್ಯಾಚರಣೆ ನಡೀತಾನೆ ಇದೆ, ಸೇನಾ ಕಾರ್ಯಾಚರಣೆ. ಅದರಲ್ಲೂ ಕೂಡ ಭಯೋತ್ಪಾದಕರ ವಿರುದ್ಧ ನಡೀತಾ ಇರುವಂತಹ ಸೇನಾ ಕಾರ್ಯಾಚರಣೆ, ಅದು ಪ್ರತಿ ಕ್ಷಣವೂ ಕೂಡ ಒಂದೊಂದು ಹಂತದಲ್ಲಿ ಭಯೋತ್ಪಾದಕರ ನೆಲೆಗಳನ್ನ ಹೊಕ್ಕು ಅಲ್ಲಿ ಕಾರ್ಯಾಚರಣೆಯೆಲ್ಲ ಭಾರತೀಯ ಸೇನೆ ಮಾಡ್ತಾ ಇದೆ. ಮತ್ತೊಂದು ಬಹಳ ಮೊನ್ನೆ ಮೊನ್ನೆ ನಡೆದಂಥದ್ದು ಮೇ ಹತ್ತನೇ ತಾರೀಕು ಬಿ ಎಸ್ ಎಫ್ನ ಯೋಧರು ಎಷ್ಟರ ಮಟ್ಟಿಗೆ ಕ್ಷಿಪ್ರ ಕಾರ್ಯಾಚರಣೆಯನ್ನ ಮಾಡಿದ್ರು ಅಂತ ಹೇಳಿದ್ರೆ, ಮೊನ್ನೆ ಪಾಕ್ ರೇಂಜರ್ಸ್ ಕಾವಲು ಗೋಪುರವನ್ನ ಉಡೀಸ್ ಮಾಡಿ ಹಾಕಿದ್ದಾರೆ. ಬಿ ಎಸ್ ಎಫ್ನ ಮಾರಕ ದಾಳಿಗೆ ಗೋಪುರ ಛಿದ್ರ ಛಿದ್ರವಾಗಿ ಹೋಗಿದೆ. ಮೇ ಹತ್ತನೇ ತಾರೀಕು ಬಿ ಎಸ್ ಎಫ್ನ ಸೈನಿಕರು, border security force ಸೈನಿಕರು ಕಾರ್ಯಾಚರಣೆಯ ಭಾಗವಾಗಿ ಎಷ್ಟು ಅಲ್ಲಿ ಮಾರಕವಾಗಿ ದಾಳಿಯನ್ನು ಮಾಡಿದ್ರು ಅಂತ ಹೇಳಿದ್ರೆ, ಕಾವಲು ಗೋಪುರ, ಪಾಕ್ನ ಕಾವಲು ಗೋಪುರ, ರೇಂಜರ್ಸ್ ಕಾವಲು ಗೋಪುರವನ್ನ ಹೊಡೆದು ಹಾಕಿದ್ದಾರೆ. ಆ ಮೂಲಕ ಮೊನ್ನೆ ಏನಾದ್ರೂ ಒಂದ್ ಸ್ವಲ್ಪ ಬಿ ಎಸ್ ಎಫ್ ಯೋಧರು ಸಮಯ ಇತ್ತು ಅಂತ ಹೇಳಿ ಆಗಿದ್ದಿದ್ರೆ pakistan ದ ಆ ಕಾವಲು ಗೋಪುರವನ್ನು ಹೊಡೆದಾಕಿದ್ದಾರೆ. ಇನ್ನೇನಿದ್ರು ಕೂಡ ಒಂದು ಸ್ವಲ್ಪ ಮುಂದಕ್ಕೆ ಹೋಗಿದ್ದಿದ್ರೆ pakistan ದ ನೆಲೆಗಳು ಕೂಡ ಧ್ವಂಸ ಆಗೋದ್ರಲ್ಲಿ ನೋ ಡೌಟ್. ಆದ್ರೆ pakistan ಭಾರತದ ಬಳಿ ಶಾಂತಿ ಮಾತುಕತೆ ನಾಡಿ ಈ ಕದನ ವಿರಾಮ ಘೋಷಣೆ ಮಾಡಿ ಆ ಮೂಲಕ ಬಚಾವಾಗದೆ ಇಲ್ಲದೆ ಹೋದ್ರೆ ಭಾರತ pakistan ಬಿಡುವಂತ ಯಾವುದೇ ಪ್ರಶ್ನೆ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಭಾರತೀಯ ಯೋಧರು ಒಂದು ಕಿಚ್ಚಿನೊಂದಿಗೆ ದಾಳಿ ಮಾಡಿದ್ರು ಅನ್ನೋದಕ್ಕೆ ನೋಡಿ ಅವರು ಭಾರತ್ ಮಾತಾ ಕಿ ಜೈ ಅಂತೇಳಿ ಹೇಳುವಂತ ಆ ಮಾತೆ ಅಲ್ಲಿ ಸಾಕ್ಷಿ ಆಗ್ತಾ ಇತ್ತು. ಅಂದ್ರೆ ಭಾರತ ಯಾವುದೇ ಸಮಯದಲ್ಲಿ ಬೇಕಾದ್ರೂ pakistan ವಿರುದ್ಧ ಏನಾದ್ರೂ ಸೇನಾ ಕಾರ್ಯಾಚರಣೆ ಮಾಡ್ತು ಅಂತ ಹೇಳಿದ್ರೆ ಬಹುಶಃ ಅದು ಕ್ಷಿಪ್ರಗತಿಯಲ್ಲಿ ಅಥವಾ ಕ್ಷಣ ಮಾತ್ರದಲ್ಲಿ ಎಲ್ಲವನ್ನು ಕೂಡ ಧ್ವಂಸ ಮಾಡಿ ಆ ಮೂಲಕ ಒಂದು ಸಂದೇಶವನ್ನ ರವಾನಿಸುತ್ತೆ. ಅದು ಈಗ ಸಾಧ್ಯ ಆಗಿದೆ. ಮೊನ್ನೆ ಮೇ ಹತ್ತನೇ ತಾರೀಕು ಸೇನಾ ಯೋಧರ ಆ ಜೋಶ್ ಹೆಂಗಿತ್ತು ಅಂತ ಕೇಳಿದ್ರೆ ಪಾಕ್ನ ಕಾವಲು ಗೋಪುರ, ರೇಂಜರ್ಸ್ ಕಾವಲು ಗೋಪುರ ಧ್ವಂಸ ಮಾಡಿ ತಾವು ಮುನ್ನುಗ್ಗಿದ್ರು. ಇದರಲ್ಲಿ ಆ ಒಂದು ದೃಶ್ಯದಲ್ಲೇ ಸಾಕ್ಷಿ ಆಗ್ತಾ ಇದೆ. ಒಟ್ಟಾರೆ ಭಾರತೀಯ ಯೋಧರು ಅದು ವಾಯು ನೆಲೆ ಮೇಲೆ ದಾಳಿ ಮಾಡಿದ್ದಾಗಿರ್ಬೋದು, ಅಥವಾ ಭೂಸೇನೆ ದಾಳಿ ಮಾಡಿದ್ದಾಗಿರ್ಬೋದು, ಅಥವಾ ನೌಕಾದಳದ ನಮ್ಮ ವೀರ ಯೋಧರು ದಾಳಿ ಮಾಡಿದ್ದಾಗಿರ್ಬೋದು. ಆ ಮೂಲಕ ಭಾರತ pakistan ಒಂದು ಸ್ಪಷ್ಟ ಸಂದೇಶವನ್ನ ರವಾನಿಸಿದೆ ಅವತ್ತೇ. ಇನ್ನು ಮುಂದೆ pakistan ಭಾರತದ ಬಗ್ಗೆ ಯೋಚನೆ ಮಾಡೋದಕ್ಕೂ ಕೂಡ ಹಿಂದೆ ಮುಂದೆ ಯೋಚಿಸುವಂತ ಸಮಯ pakistan ಇದೆ. ನೋಡುವ ಮುಂದಿನ ದಿನಗಳಲ್ಲಿ ಇದೇ ರೀತಿ ಬಾಲ ಬಿಚ್ಚಿದ್ರೆ ಭಾರತ ಅಂತೂ ಸುಮ್ಮನೆ ಇರುವುದಿಲ್ಲ. pakistan ವಿರುದ್ಧ ನಮ್ಮ ಸೇನಾ ಕಾರ್ಯಾಚರಣೆ ನಡೀತಾನೆ ಇರುತ್ತೆ. ಅದರಲ್ಲೂ ಕೂಡ ಭಯೋತ್ಪಾದಕರ ವಿರುದ್ಧ ಕಾರ್ಯಾಚರಣೆ ಈಗ ನಿರಂತರವಾಗಿ ನಡೀತಾ ಇದೆ. pakistan ಏನಾದ್ರೂ ಇದೇ ರೀತಿ ಭಯೋತ್ಪಾದಕರನ್ನ ಕುಚೋದ್ಯ ಮಾಡೋ ಮೂಲಕ ಅಥವಾ ಅವರನ್ನ ಎತ್ತಿಕಟ್ಟುವಂತ ಪ್ರಯತ್ನವನ್ನ ಮಾಡ್ತು ಅಂತ ಹೇಳಿದ್ರೆ ಭಾರತ ಅದನ್ನ ನೀವು ನಮಗೆ ಕದನದ ಬಗ್ಗೆ ಪ್ರಚೋದಿಸ್ತಾ ಇದ್ದೀರಿ ಅಂತೇಳಿ ಪರಿಗಣಿಸಿ ಅವರ ಮೇಲೆ ಮಾರಕವಾದಂಥ ದಾಳಿ ಮಾಡಿ ಧ್ವಂಸ ಮಾಡುವಂತ ಸಂದೇಹ ಅಥವಾ ಒಂದ್ ರೀತಿಯ ಸಂದೇಶವನ್ನ ನೀಡಿರೋದ್ರಿಂದಾಗಿ ಭವಿಷ್ಯದ ಮುಂದೆ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಒಂದು ಹದಿನೆಂಟನೇ ತಾರೀಕಿನ ಒಂದು ಎರಡು ದಿನ ಆದ ನಂತರ ನೋಡಿ ಇಲ್ಲಿ ಚರ್ಚೆಗಳು ಹೆಂಗಿದಾವೆ ಅಂತ ಹೇಳಿದ್ರೆ, ಈ ಸೀಸ್ ಫೈರ್ ಅನ್ನ ಹದಿನೆಂಟನೇ ತಾರೀಕಿನವರೆಗೂ ಕೂಡ ನಾವು ನಿಲ್ಲಿಸಿದ್ದೀವಿ. ಹದಿನೆಂಟರ ನಂತರ ಹದಿನೆಂಟರ ರಾತ್ರಿಯೇ ಮತ್ತೆ ಅಟ್ಯಾಕ್ಗಳಾಗುವಂತ ಸಾಧ್ಯತೆ ಅಂತೇಳಿ ಹೇಳ್ತಾ ಇದ್ದಾರೆ. ಬಹುಶಃ ಅದು ಎಷ್ಟರ ಮಟ್ಟಿಗೆ ಸಾಕಾರ ಆಗುತ್ತೆ. ಆದದ್ದೇ ಆದ್ರೆ ಭಾರತ ಮಾತ್ರ ಅವರಿಗೆ ಸರಿಯಾದ ಏಟ್ ಕೊಡೋದ್ರಲ್ಲಿ ನೋ ಡೌಟ್. ಆ ಕಾರಣ ಭಾರತದ ಸೇನೆ ಎಲ್ಲಾ ರೀತಿಯಲ್ಲೂ ಕೂಡ ಸನ್ನದ್ಧವಾಗಿದೆ. ಸೀಸ್ ಫೈರ್ ಉಲ್ಲಂಘನೆ ಆಯ್ತೋ ಆಗ್ಲಿಲ್ವೋ, ಆದ್ರೆ ಭಾರತೀಯ ಸೇನೆ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ pakistan ಏನೇ ಚೇಷ್ಟೆ ಮಾಡಿದ್ರು ಕೂಡ ಅದಕ್ಕೆ ಸರಿಯಾದ ಪೆಟ್ಟು ಕೊಡೋದಕ್ಕೆ ನಾವು ಸನ್ನದ್ಧ ಸ್ಥಿತಿಯಲ್ಲಿದ್ದೀವಿ. Shripad Patil.
Okay, thank you Ranjit ಮಾಹಿತಿಗಾಗಿ. ಇನ್ನು ಜಮ್ಮು ಕಾಶ್ಮೀರದ ತ್ರಾಲಲ್ಲಿ ಕಾರ್ಯಾಚರಣೆ, ಉಗ್ರರ ಬಳಿ ಇದ್ದ ಭಾರೀ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆಯಲಾಗಿದೆ. ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆದಿದೆ ಭದ್ರತಾ ಪಡೆಗಳು. ಜಮ್ಮು ಕಾಶ್ಮೀರದ ತ್ರಾಲಲ್ಲಿ ಕಾರ್ಯಾಚರಣೆ ನಡೆಸಿದ ಪರಿಣಾಮ ಒಂದ್ ಕಡೆ ಉಗ್ರರನ್ನ ಹೊಡೆದುರುಳಿಸುವಂತಹ ಕೆಲಸ, ಮತ್ತೊಂದು ಕಡೆ ಅವರ ಬಳಿ ಇರುವಂತಹ ಭಾರಿ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆಯುವ ಕೆಲಸ ಆಗ್ತಾ ಇದೆ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ನನ್ನ ಕೊಲೀಗ್ ರಂಜಿತ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಂಜಿತ್, ಗಮನಿಸ್ತಾ ಇದ್ದೀವಿ. ಫೈನ್, ಮತ್ತೆ ಸಂಪರ್ಕಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ ರಂಜಿತ್ ಅವ್ರನ್ನ. ಟೆಕ್ನಿಕಲ್ ಪ್ರಾಬ್ಲಮ್ ನೋಡಿ. ಒಂದ್ ಕಡೆ ನಿರಂತರವಾಗಿ ಕಾರ್ಯಾಚರಣೆಯಲ್ಲಿ ಉಗ್ರನ್ನ ಹುಟ್ಟಡಗಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ, ಮತ್ತೊಂದ್ ಕಡೆ ಅವರ ಬಳಿ ಇರುವಂತಹ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆಯುವಂತಹ ಕೆಲಸವೂ ಕೂಡ ಆಗ್ತಾ ಇದೆ. ಮೊನ್ನೆ ಮೂವರು ಉಗ್ರರನ್ನ ಹೊಡೆದುರುಳಿಸಿದಾಗ ಅವರಿಂದ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆಯಲಾಗಿತ್ತು. ಈಗ ಮತ್ತೆ ಅದೇ ಕಾರ್ಯಾಚರಣೆ ಮುಂದುವರೆದಿದೆ. ಉಗ್ರರಿಂದ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆಯುವಂತಹ ಕೆಲಸ ಭಾರತೀಯ ಸೇನೆಯಿಂದ ಆಗ್ತಾ ಇದೆ. ಎಸ್ ರಂಜಿತ್ ಮತ್ತೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ರಂಜಿತ್, ಕಾರ್ಯಾಚರಣೆಯ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ?
ನೋಡಿ ಶ್ರೀಪಾದ್ ಪಾಟೀಲ್ರೇ, ನಿರಂತರವಾಗಿ ಕಾರ್ಯಾಚರಣೆ ನಡೀತಾನೆ ಇದೆ, ಸೇನಾ ಕಾರ್ಯಾಚರಣೆ. ಅದರಲ್ಲೂ ಕೂಡ ಭಯೋತ್ಪಾದಕರ ವಿರುದ್ಧ ನಡೀತಾ ಇರುವಂತಹ ಸೇನಾ ಕಾರ್ಯಾಚರಣೆ, ಅದು ಪ್ರತಿ ಕ್ಷಣವೂ ಕೂಡ ಒಂದೊಂದು ಹಂತದಲ್ಲಿ ಭಯೋತ್ಪಾದಕರ ನೆಲೆಗಳನ್ನ ಹೊಕ್ಕು ಅಲ್ಲಿ ಕಾರ್ಯಾಚರಣೆಯೆಲ್ಲ ಭಾರತೀಯ ಸೇನೆ ಮಾಡ್ತಾ ಇದೆ. ಮತ್ತೊಂದು ಬಹಳ ಮೊನ್ನೆ ಮೊನ್ನೆ ನಡೆದಂಥದ್ದು ಮೇ ಹತ್ತನೇ ತಾರೀಕು ಬಿ ಎಸ್ ಎಫ್ನ ಯೋಧರು ಎಷ್ಟರ ಮಟ್ಟಿಗೆ ಕ್ಷಿಪ್ರ ಕಾರ್ಯಾಚರಣೆಯನ್ನ ಮಾಡಿದ್ರು ಅಂತ ಹೇಳಿದ್ರೆ, ಮೊನ್ನೆ ಪಾಕ್ ರೇಂಜರ್ಸ್ ಕಾವಲು ಗೋಪುರವನ್ನ ಉಡೀಸ್ ಮಾಡಿ ಹಾಕಿದ್ದಾರೆ. ಬಿ ಎಸ್ ಎಫ್ನ ಮಾರಕ ದಾಳಿಗೆ ಗೋಪುರ ಛಿದ್ರ ಛಿದ್ರವಾಗಿ ಹೋಗಿದೆ. ಮೇ ಹತ್ತನೇ ತಾರೀಕು ಬಿ ಎಸ್ ಎಫ್ನ ಸೈನಿಕರು, border security force ಸೈನಿಕರು ಕಾರ್ಯಾಚರಣೆಯ ಭಾಗವಾಗಿ ಎಷ್ಟು ಅಲ್ಲಿ ಮಾರಕವಾಗಿ ದಾಳಿಯನ್ನು ಮಾಡಿದ್ರು ಅಂತ ಹೇಳಿದ್ರೆ, ಕಾವಲು ಗೋಪುರ, ಪಾಕ್ನ ಕಾವಲು ಗೋಪುರ, ರೇಂಜರ್ಸ್ ಕಾವಲು ಗೋಪುರವನ್ನ ಹೊಡೆದು ಹಾಕಿದ್ದಾರೆ. ಆ ಮೂಲಕ ಮೊನ್ನೆ ಏನಾದ್ರೂ ಒಂದ್ ಸ್ವಲ್ಪ ಬಿ ಎಸ್ ಎಫ್ ಯೋಧರು ಸಮಯ ಇತ್ತು ಅಂತ ಹೇಳಿ ಆಗಿದ್ದಿದ್ರೆ pakistan ದ ಆ ಕಾವಲು ಗೋಪುರವನ್ನು ಹೊಡೆದಾಕಿದ್ದಾರೆ. ಇನ್ನೇನಿದ್ರು ಕೂಡ ಒಂದು ಸ್ವಲ್ಪ ಮುಂದಕ್ಕೆ ಹೋಗಿದ್ದಿದ್ರೆ pakistan ದ ನೆಲೆಗಳು ಕೂಡ ಧ್ವಂಸ ಆಗೋದ್ರಲ್ಲಿ ನೋ ಡೌಟ್. ಆದ್ರೆ pakistan ಭಾರತದ ಬಳಿ ಶಾಂತಿ ಮಾತುಕತೆ ನಾಡಿ ಈ ಕದನ ವಿರಾಮ ಘೋಷಣೆ ಮಾಡಿ ಆ ಮೂಲಕ.